ಜನತೆಗೆ ನಮಸ್ಕಾರ ಇದು ಯೂತ್ ಕಾಂಗ್ರೆಸ್ನ ಮೊದಲನೇ ಸಭೆ ಆಗಿರೋದ್ರಿಂದ ನಾನು ಪರಿಚಯ ಮಾಡ್ಕೊಂತೇನೆ ನನ್ನ ಹೆಸರು ಎಂ ಎನ್ ಅಭಿಷೇಕ್ ಅಂತ ಮೊನ್ನೆ ನಡೆದ ಯುವ ಕಾಂಗ್ರೆಸ್ ಆಂತರಿಕ ಚುನಾವಣೆಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಸ್ಪರ್ಧಿಸಿದ್ದು ಹದಿನೈದು ಸಾವಿರದ ನಾನೂರ ಹದಿನಾಲ್ಕು ಮತಗಳನ್ನು ಕೊಟ್ಟು ಜಿಲ್ಲೆಗೆ ಪ್ರಥಮ ಸ್ಥಾನ ಜಿಲ್ಲೆಗೆ ಪ್ರಥಮ ಸ್ಥಾನ ಕೊಟ್ಟು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮ ಯುವಕರು ನನ್ನನ್ನು ಆಯ್ಕೆ ಮಾಡಿರ್ತಾರೆ ಅದಕ್ಕಾಗಿ ಮೊದಲನೇದಾಗಿ ಅವ್ರಿಗೆ ಧನ್ಯವಾದಗಳು ತಿಳಿಸ್ತೀನಿ ಇವತ್ತಿನ ದಿನ ರಾಜ್ಯ ಅಧ್ಯಕ್ಷ ರಾಜ್ಯಾಧ್ಯಕ್ಷರಾದಂತ ಮಂಜುನಾಥ್ ಗೌಡರ ಪದಗಾರನ ಕಾರ್ಯಕ್ರಮಕ್ಕೆ ನಾವು ತಿಳುತ್ತಿದ್ದು ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲಾ ಪದಾಧಿಕಾರಿಗಳ ಜೊತೆ ಎಲ್ಲಾ ಕಾರ್ಯಕರ್ತರು ಯುವ ಮತ ಮತದಾರರಲ್ಲ ಇರುವ ಇಲ್ಲಿರುವ ಯುವ ಕಾರ್ಯಕರ್ತರೇ ಯುವ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ ಸೇರಿ ಬಿಡ್ತಾ ಇದ್ರಿ ನಾವು ಬೆಂಗಳೂರಿಗೆ ಹೋಗ್ತಾ ಇದೀವಿ ಈ ಒಂದು ವಿಚಾರದಲ್ಲಿ ನಮ್ಗೆ ಬೆಂಬಲವಾಗಿ ನಿಂತು ಇಲ್ಲಿ ಬಂದು ನಮ್ ಚಾಲನೆ ನೀಡತಕ್ಕಂತ ಎಲ್ಲಾ ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡರಿಗೆ ಹೆಸ್ರ ಹೆಸರಿಗೂ ಅವ್ರಿಗೆ ನಾನು ನಮಸ್ಕಾರ ಇಟ್ಟ ನಮ್ಮಲ್ಲಿ ಡಿಫ್ರೆನ್ಸಸ್ ಇಲ್ಲ ನಮ್ಮಲ್ಲಿ ಭೇದ ಭಾವ ಇಲ್ಲ ಯೂತ್ ಕಾಂಗ್ರೆಸ್ ಅಂದ್ರೆ ಅದು ಯೂತ್ ಕಾಂಗ್ರೆಸ್ ಪಾರ್ಟಿಗೆ ಕೆಟ್ಟ ಹೆಸರುತ್ತದೆ ಅದರಿಂದ ನಿಮ್ ತೊಂದರೆ ಆಗದೆ ಕಾಂಗ್ರೆಸ್ ಪಕ್ಷಕ್ಕೆ ಬಲವಾಗಿ ನಿಂತಿವಿ ಅಂತ ಹೇಳಿ ನಮ್ಮ ಮುಖಂಡರಿಗೆ ಆಶ್ವಾಸನೆ ಕೊಡ್ತಾ ನಮಸ್ಕರಿಸ್ತೇನೆ ಮಾತುಗಳನ್ನು ಮಾತಾಡಲಿಕ್ಕೆ ಅವಕಾಶ ಕೊಡುವುದಕ್ಕೆ ಎಲ್ಲರಿಗೂ ಧನ್ಯವಾದಗಳು